ಮಹಾವೀರ್ ಜೈನ್ ಶಾಲೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ ಡಿಡಿಪಿಐ ಕೃಷ್ಣಮೂರ್ತಿ. ಮಹಾವೀರ್ ಜೈನ್ ಶಾಲಾ ಆಡಳಿತ ಮಂಡಳಿಯು ಸರ್ಕಾರಿ ನಿಯಮಗಳನ್ನು ಉಲ್ಲಂಘಿಸಿ ಹೆಚ್ಚುವರಿಯಾಗಿ ವಿದ್ಯಾರ್ಥಿಗಳನ್ನು ದಾಖಲು ಮಾಡಿಕೊಂಡಿದ್ದಾರೆ ಹಾಗೂ ಸರ್ಕಾರದ ನಿಯಮಗಳಂತೆ ಶಾಲೆಯಲ್ಲಿ ಯಾವುದೇ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸದಿರುವುದರಿಂದ ಮಹಾವೀರ್ ಜೈನ್ ಶಾಲಾ ಆಡಳಿತ ಮಂಡಳಿ ವಿರುದ್ಧ ಸು ಮಧ್ಯಾಹ್ನ ಎರಡು ಗಂಟೆ ಸಮಯದಲ್ಲಿ ಕೋಲಾರ ಡಿಡಿಪಿಐ ಕೃಷ್ಣಮೂರ್ತಿ ಮಹಾವೀರ್ ಜೈನ್ ಶಾಲೆಗೆ ಭೇಟಿ ಆಡಳಿತ ಮಂಡಳಿಯ ಸುಶೀಲ್ ಹಾಗೂ ಮಹೇಂದ್ರ ಹಾಗೂ ಶಾಲೆಯ ಪ್ರಾಂಶುಪಾಲರೊಂದಿಗೆ ಸುದೀರ್ಘವಾಗಿ ಕಡತಗಳ ಪರಿಶೀಲನೆ ನಡೆಸಿ ಕಲ್ಯಾಣ ಮಂದಿರದಲ್ಲಿ ನಡೆಯುತ್ತಿರುವ ಶಾಲೆಯ ಕೊಠಡಿಯನ್ನು ಪರಿಶೀಲನೆ ನಡೆಸಿದರು. ದೂರುದಾರರ ಅಹವಾಲುಗಳನ್ನು ಆಲಿಸಿದ ಡಿಡಿಪಿಐ ಕೃಷ್ಣಮೂರ್ತಿ ಶಾಲೆ ನಡೆಸಲು ಶಿಕ್ಷಣ ಇಲಾಖೆಯಿಂದ ಪಡೆಯಲಾಗಿರುವ ಅನುಮತಿಯ ಕಡತಗಳನ್ನು ಎರಡು ದಿನದಲ್ಲಿ ನನ್ನ ಕಚೇರಿಗೆ ನೀಡಲು ನೀವು ನೀಡಿರುವ ಕಡತಗಳನ್ನು ಪರಿಶೀಲನೆ ನಡೆಸಿ ಕಾನೂನು ಉಲ್ಲಂಘನೆಯಾಗಿದ್ದರೆ ಕಠಿಣವಾದ ಕ್ರಮವನ್ನು ಕೈಗೊಳ್ಳಲಾಗುವುದು ಎಂದು ಹೇಳಿದರು.
ಬಂದಿರೋ ಉದ್ದೇಶ
ಇವತ್ತು ಮಹಾವೀರ್ ಜೈನ್ ಶಾಲೆ ಉರ್ಗಾಂಪೇಟೆ, ಈ ಶಾಲೆಗೆ ಬರುವಂಥ ಉದ್ದೇಶ ಅಂತಂದರೆ ಹಾಂ ರಾಬರ್ಟ್ಸ್ ಹಾಂ
ರಾಬರ್ಟ್ಸನ್
ರಾಬರ್ಟ್ಸನ್.
ಹಾಂ ರಾಬರ್ಟ್ಸನ್ ಪೇಟೆ ಉದ್ದೇಶ ಏನಂತಂದರೆ ಎರಡು ಮೂರು ದಿನದ ಪತ್ರಿಕೆಗಳಲ್ಲಿ ವರದಿ ಆಗುತ್ತಿತ್ತು. ಒಂದು ಸ್ಟ್ರೆಂತ್ ಜಾಸ್ತಿ ಇದೆ, ಫೆಸಿಲಿಟಿ ಇಲ್ಲ ಅಂತ, ಮತ್ತು ಚೌಟ್ರಿಯಲ್ಲಿ ನಡೆಸ್ತಾ ಇದ್ದಾರೆ, ಮತ್ತು ಪ್ಲೇ ಗ್ರೌಂಡು, ಪಠ್ಯಪುಸ್ತಕ, ಸಮವಸ್ತ್ರ ವಿತರಣೆ ಸಂಬಂಧಪಟ್ಟಂಗೆ ಪತ್ರಿಕೆಯಲ್ಲಿ ವರದಿ ಆದಂಥ ಹಿನ್ನೆಲೆಯಲ್ಲಿ ಇವತ್ತು ಭೇಟಿ ಮಾಡಿದ್ದೇನೆ. ಶಾಲೆ ಆಡಳಿತ ಮಂಡಳಿಯವ್ರನ್ನ ಕರೆಸಿ ನೀವು ಇದ್ರಿ ಜೊತೆಯಲ್ಲಿ ಅವ್ರ ಜೊತೆ ಎಲ್ಲ ಡಿಸ್ಕಷನ್ ಮಾಡಿದ್ದೀವಿ. ಏನೇನು ಲ್ಯಾಪ್ಸಸ್ ಇದೆ ಅದನ್ನೆಲ್ಲನೂ ಸೆಟ್ರೇಟ್ ಮಾಡ್ಕೊಳೋದಕ್ಕೆ ಆಡಳಿತ ಮಂಡಳಿಯವರಿಗೆ ಸೂಚನೆಯನ್ನು ಕೊಟ್ಟಿದ್ದೀನಿ. ಮುಖ್ಯವಾಗಿ ಯಾವುದೇ ಶಿಕ್ಷಣ ಸಂಸ್ಥೆ ಮುಖ್ಯ ಉದ್ದೇಶ ಅಂತಂದರೆ ಶಿಕ್ಷಣದ ಗುಣಮಟ್ಟ ಮತ್ತು ವಿದ್ಯಾರ್ಥಿ ಸಂಖ್ಯೆಗೆ ಅನುಗುಣವಾಗಿ ಫೆಸಿಲಿಟಿಗಳನ್ನ ಆಡಳಿತ ಮಂಡಳಿಯವರು ಮಾಡಿಕೊಡೋವಂತಹದ್ದು ಅವ್ರ ಜವಾಬ್ದಾರಿ ಇದೆ. ಅದಕ್ಕೆ ಸಂಬಂಧಪಟ್ಟಂಗೆ ಸ್ಟ್ರಿಕ್ಟಾಗಿ ವಾರ್ನಿಂಗ್ ಮಾಡಿದ್ದೀನಿ, ಸೂಚನೆ ಕೊಟ್ಟಿದ್ದೀನಿ. ಮತ್ತು ತಾವೆಲ್ಲ ಕೆಲವೆಲ್ಲ ಪ್ರಶ್ನೆಗಳನ್ನ ಎತ್ತಿದ್ದೀರಾ, ಟೀಚರ್ಸ್ ಕ್ವಾಲಿಫಿಕೇಷನ್ನು, ಡೀಟೇಲ್ಸ್ ಎಲ್ಲನೂ, ರೆಕಾರ್ಡ್ಸ್ ಸಂಬಂಧಪಟ್ಟಂಗೆ. ಇದಕ್ಕೆ ಸಂಬಂಧಪಟ್ಟಂಗೆ ಬಿ ಒ ಅವ್ರಿಗೆ ಸೂಚನೆ ಕೊಟ್ಟಿದ್ದೀನಿ. ಅಗತ್ಯ ಇದ್ದರೆ ನಿಮ್ಗೆ ಏನಾರ ಇದ್ದರೆ ಹೇಳ್ರಿ, ನಮ್ಮ ಆಫೀಸಿಂದ ಒಬ್ಬರು ಇಬ್ಬರನ್ನ ಆಫೀಸರ್ನ ಕಳಿಸ್ಕೊಡ್ತೀನಿ. ಪೂರ್ತಿ ಡೀಟೇಲ್ಸ್ ಇನ್ಸ್ಪೆಕ್ಷನ್ ಮಾಡಿ ನನಗೆ ರಿಪೋರ್ಟ್ ಕೊಡ್ತಾರೆ. ಏನನ್ನ ಲ್ಯಾಪ್ಸಸ್ ಇದ್ದರೆ ನಾನು ಆಮೇಲೆ ಆ್ಯಕ್ಷನ್ ತೊಗೊಳ್ತೀನಿ.
ಈಗ ಲ್ಯಾಪ್ಸಸ್ ಇಲ್ವಾ ಸರ್?
ಹಾಂ,
ಈಗ ನೀವು ನೋಡಿದ್ರಲ್ಲ ಸರ್, ಇನ್ಸ್ಪೆಕ್ಷನ್ ಮಾಡಿದ್ರಲ್ಲ.
ನಾನು ಜಸ್ಟ್ ಬಂದಿರೋದು ಅರ್ಧ ಗಂಟೆ ಒಂದು ಗಂಟೆ ಅಷ್ಟೇ. ಡೀಟೇಲ್ಸ್ ಇನ್ಸ್ಪೆಕ್ಷನ್ ಮಾಡಬೇಕು. ಮಾಡಿದಂಥ ಸಂದರ್ಭದಲ್ಲಿ ಏನಂತ ಅಂದ್ಬಿಟ್ಟು ಗೊತ್ತಾಗುತ್ತೆ. ಸೊ
ಸರ್ ಬುಕ್
ಪಠ್ಯಪುಸ್ತಕ ವಿತರಣೆ ಆಗಿದೆ.
ಹಾಗೆ ರಿಟರ್ನ್ ಏನಾರು ರಿಟರ್ನ್ ತಗೊಳ್ತಾರೆ?
ಹಾಂ, ರಿಟರ್ನ್ ಆಗಬೇಕು ಅಂತಂದರೆ ಆ ಪೇರೆಂಟ್ಸ್ ಜೊತೆ ಮಾತಾಡಬೇಕು ನಾನು.
ಓಕೆ
ನಮ್ಮ ಆಫೀಸರ್ಸ್ ಬರ್ತಾರೆ, ರಿಟರ್ನ್ ಮಾಡೋದಕ್ಕೆ ಸಂಬಂಧಪಟ್ಟಂಗೆ ನೇರವಾಗಿ ಈಗ ನಾನು ಆಡಳಿತ ಮಂಡಳಿಯವರಿಗೆ ಸೂಚನೆ ಕೊಡೋಕ್ಕಾಗಲ್ಲ. ಇದು ಪೇರೆಂಟ್ಸು ಮತ್ತು ಟೀಚರ್ಸು ಆಡಳಿತ ಮಂಡಳಿಯವರ ಜವಾಬ್ದಾರಿ ಇದೆ, ನಮ್ಮದು ಜವಾಬ್ದಾರಿ ಇದೆ. ಸೊ ನಾವು ಬಿ ಒಗೆ ಸೂಚನೆ ಕೊಟ್ಟಿದ್ದೀನಿ, ಪೇರೆಂಟ್ಸ್ ಜೊತೆ ಮಾತಾಡ್ತಾರೆ, ಪೇರೆಂಟ್ಸ್ನ ಒಪಿನಿಯನ್ ತೊಗೊಂಡು ಅವ್ರು ಮುಂದೆ ನಾವು ಮುಂದಿನ ನಿರ್ಧಾರ ತಗೊಳ್ತೇವೆ.
ಪೇರೆಂಟ್ಸ್ಗಳು ಯಾರನ್ನ ನಿಮ್ಮ ನಿಮಗೆ ದೂರು ಕೊಟ್ಟರೆ ನಾವು ಅಮೌಂಟ್ ರಿಟರ್ನ್ ಆಗುತ್ತೆ ಸರ್. ಯಾರನ್ನ ದೂರು ಕೊಟ್ಟರೆ
ಹಾಂ, ಬರಬೇಕು. ಈಗ ಒಬ್ಬರು ಇಬ್ಬರು ಕೊಟ್ರಾಗಲ್ಲ, ಪ ಭಾಳಷ್ಟು ಜನ ಕೊಡಬೇಕು.
ಹಾಂ
ಈಗ ಒಬ್ಬರು ಇಬ್ಬರು ಕೊಟ್ಟರೆ ನೋಡೋಣ, ಅದನ್ನು ಆಮೇಲೆ ಪರಿಶ ಪರಿಶೀಲನೆ ಮಾಡ್ತೀವಿ ಹೇಗೆ ಅಂತ ಅಂದ್ಬಿಟ್ಟು. ಪೇರೆಂಟ್ಸ್ ಜೊತೆ ಡಿಸ್ಕಷನ್ ಮಾಡಿ ಅದು ಮಾಡೋದು ಬಳಕೆ ಪೇರೆಂಟ್ಸ್.
ಸರ್, ಕಳೆದ ಎರಡು ದಿನಗಳಿಂದ ಜಿಲ್ಲಾಧಿಕಾರಿಗಳು ಪ್ರೆಸ್ ಮೀಟ್ ಮಾಡಿ ಈ ಖಾಸಗಿ ಶಾಲೆಗಳ ಬಗ್ಗೆನೇ ಈ ಥರ ಮಾನ್ಯತೆ ರದ್ದು ಮಾಡೋಂಥವನ್ನು ಪ್ರಸ್ತಾಪ ಮಾಡಿದ್ರು ಅವರು.
ಹಾಂ, ಹೌದು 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 ಮಾಡಿದ್ದಾರೆ. ಹೌದೌದು.
ಸರ್, ಇದ್ರ ಬಗ್ಗೆ ಈಗ ಇಷ್ಟೆಲ್ಲ ಲ್ಯಾಪ್ಸಸ್ ಇದೆಯಲ್ಲ,
ಏನು ಮಾನ್ಯತೆ ರದ್ದು ಮಾಡಿ.
ಹ್ಞೂ
ಈಗ ಏನು ಕ್ರಮ ಕೈಗೊಳ್ತೀರಾ ಅಂತ ನಮಗೆ ಅರ್ಥ ಆಗ್.
ಅದೇ ನಾನು ಕ್ರಮ ತೆಗೆದುಕೊಳ್ಳೋದಕ್ಕೆ ಈಗ ನಾನು ಬಂದಿದ್ದೀನಿ, ವೆರಿಫೈ ಮಾಡ್ತೀನಿ, ಇನ್ನೂ ಡೀಟೇಲ್ಸ್ ಹೋಗಬೇಕು. ಈಗ ಮೇಲ್ನೋಟಿ ಬಂದಿದ್ದೀವಿ, ತಾವೆಲ್ಲ ಹೇಳಿದ್ದೀರಾ, ಆಡಳಿತ ಮಂಡಳಿಯವರಿಗೆ ಏನೇನು ಲ್ಯಾಪ್ಸಸ್ ಇದೆ ಅಂತ ಹೇಳಿದ್ದೀನಿ, ಅವ್ರು ಸೆಟ್ರೇಟ್ ಮಾಡ್ಕೊಳಕ್ಕೂ ಸೂಚನೆ ಕೊಟ್ಟಿದ್ದೀನಿ. ಸೂಚನೆ ಕೊಟ್ಟಾದಮೇಲೆ ಅವ್ರು ಪಾಲನೆ ಮಾಡಲಿಲ್ಲ ಅಂತಂದರೆ ಮಾನ್ಯತೆ ರದ್ದು ಮಾಡೋದು, ಪರ್ಮಿಷನ್ ಸಂಬಂಧಪಟ್ಟಂಗೆ ಆ್ಯಕ್ಷನ್ ತೊಗೊಳೋದು ಆಮೇಲೆ ಆಗ್ತದೆ, ಆಮೇಲೆ ಆಗುವಂಥ ಕೆಲಸ ಇದು.
ಸರ್,
ಒಂದು ದಿನದ.
ಉರ್ಗಂಪೇಟ್ನಲ್ಲಿ ಒಂದು ಸ್ಕೂಲು ಲೈಸೆನ್ಸ್ ಹೆಸರು ಇರೋದು ಬೇರೆ ಹೆಸರಿನಲ್ಲಿದೆ.
ಹಾಂ, ಎಲ್ಲಿ?
ಬೋರ್ಡು ಉರ್ಗಂಪೇಟ್ನಲ್ಲಿ, ಇಲ್ಲಿಂದ ಒಂದು ಒಂದು ಕಿಲೋಮೀಟ್ರು.
ಹಾಂ,
ಅವ್ರ ಶಾಲೆಯನ್ನು ಬೇರೆ ಸ್ಕೂಲ್ ಹೆಸರು ಹಾಕ್ಕೊಂಡು ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ ಇವಾಗ
ಯಾವುದಪ್ಪ?
ಅದು ಪ್ರೆಸಿಡೆಂಟ್ ಇದ್ದಾರೆ
ನೇರು ಸ್ಕೂಲನ್ನು
ಹಾಂ ಹಾಂ
ಕಿರಣ್ ಅಂತ.
ಸುಮಾರು ಎರಡು ವರ್ಷದಿಂದ ಅದು ನಡೀತಾ ಇದೆ.
ಅವರು ಮೊದಲು ಆಕ್ಸ್ಫರ್ಡ್ ಅಂತ ಇತ್ತು, ಈಗ ಚೇಂಜ್ ಮಾಡ್ಕೊಂಡ್ರು.
ನೋಡಿ, ಅದನ್ನು ರಿಪೋರ್ಟ್ ಕೊಡಿ, ನನಗೆ ಗೊತ್ತಿಲ್ಲ ನೀವು ಹೇಳ್ತಿರೋದು. ಈಗ ಇದಕ್ಕೆ ಸಂಬಂಧಪಟ್ಟಂಗೆ ವಿಸಿಟ್ ಮಾಡಿ ಒಂದು ಎರಡು ಮೂರು ದಿನ.
ಬಿ ಒ ಸಾಹೇಬ್ರಿಗೆ ಗೊತ್ತಿಲ್ಲ.
ಬಿ ಒ ಸಾಹೇಬ್ರಿಗೂ ನಾನು ಆಲ್ರೆಡಿ ಇನ್ಫಾರ್ಮ್ ಮಾಡಿದ್ದೀನಿ ಸರ್
ಹಾಂ, ಅಲ್ಲಲ್ಲ, ನೀವು
ಹೌದು, ನೀವು
ಅದನ್ನು.
ವಿಸಿ ವಿಸಿಟ್ ಮಾಡಿ ನನಗೆ ರಿಪೋರ್ಟ್ ಕೊಡಿ.
ಹೇಳಿದ್ದೀರಿ. ಆಯ್ತು ಆಯ್ತು ಆಯ್ತು.
ಹಾಂ, ಏನು ವಸ್ತುಸ್ಥಿತಿ ವರದಿ ಕೊಡಿ. ಹಾಂ, ನಾನು ಆ್ಯಕ್ಷನ್ ತೊಗೊಳ್ತೀನಿ. Okay, thank you.